Hello friends, welcome back to my channel. ನಾನು ಇನ್ನೊಂದು ಪ್ಲೇಸ್ ಅಂದರೆ ಬೆಳಗಾವಿಯಲ್ಲಿರುವಂಥ ಇನ್ನೊಂದು ಬೆಸ್ಟ್ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಿದ್ದೆ ಫ್ರೆಂಡ್ಸ್. ಅದು ಬಂದು ಹಬ್ಬನಟ್ಟಿ. ಹಬ್ಬನಟ್ಟಿ ಒಂದು ಬೆಳಗಾವಿಯಿಂದ 31 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿದೆ ಫ್ರೆಂಡ್ಸ್. ತುಂಬ ಅದ್ಭುತವಾಗಿರುವಂಥ ಪ್ಲೇಸ್. ಇದು ಬಂದು ಮಲಪ್ರಭಾ ದಂಡೆಯ ಮೇಲೆ ಇದೆ ನೋಡಿ. ಯಾವ ಥರ ಟೆಂಪಲ್ ಎಲ್ಲ ಕಂಪ್ಲೀಟಾಗಿ ನಾನು ಒಂದು ವಾಕ್ ಥ್ರೂ ಎಲ್ಲ ಸರೌಂಡಿಂಗ್ ಏರಿಯಾದು ನಿಮಗೆ ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ರಿವರ್ ಕಡೆ, ಇದು ರಿವರ್ ಏನು ಮಲಪ್ರಭಾ ರಿವರ್ ದಂಡೆಯ ಮೇಲೆ, banks of the Malaprabha river ಮೇಲೆ ಈ ಟೆಂಪಲ್ ಇದೆ ಫ್ರೆಂಡ್ಸ್. ಇದು ತುಂಬ ಹಳೆಯದಾಗಿರೋದ್ರಿಂದ ಇನ್ನು ನೋಡಿ ಸ್ಟೆಪ್ಸ್ ಇದೆಲ್ಲ ಇನ್ನು ಸ್ವಲ್ಪ ರಿನೋವೇಷನ್ ಇರ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಇನ್ ಡ್ಯೂರಿಂಗ್ ರೈನಿ ಸೀಸನ್ ಅಂದರೆ ಜೂನ್ ಟು ಆಗಸ್ಟ್ ಮಂತಲ್ಲಿ ಇಲ್ಲಿ ತುಂಬ ನೀರು ಬಂದು, ಇದು ನೋಡಿ ನಿಮಗೆ ಹನುಮಂತನ ವಿಗ್ರಹ ಕಾಣ್ತಿದೆಯಲ್ಲ, ಇದು ಬಂದು ಸ್ವಯಂಭೂ ಅಂದರೆ ತನ್ನ ತಾನಾಗೇ ಸ್ವಯಂ ಆಗಿ ಸೃಷ್ಟಿಯಾಗಿರುವಂಥ ಒಂದು ಹನುಮಂತನ ಮೂರ್ತಿಯಾಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಮತ್ತು ತುಂಬ ಮಹಿಮೆಯೂ ಇದೆ ಫ್ರೆಂಡ್ಸ್. ತುಂಬ ಬೆಸ್ಟ್ ಪ್ಲೇಸ್ ಅಂದರೆ ನೀವು ಶಾರ್ಟ್ ಪಿಕ್ನಿಕ್ ರೀತಿಯಲ್ಲಿ ಈ ಪ್ಲೇಸ್ಗೆ ವಿಸಿಟ್ ಮಾಡ್ಬೋದು ಫ್ರೆಂಡ್ಸ್. ಇವನ್ ಅಂದರೆ ಜೂನ್ ಟು ಆಗಸ್ಟ್ ಟೈಮ್ ಪೀರಿಯಡಲ್ಲಿ ನಿಮಗೆ ಅಲ್ದು ನದಿ ತುಂಬ ಫುಲ್ ಫಿಲ್ ಆಗಿರೋದ್ರಿಂದ, ಅಂದರೆ ರೈನಿ ಸೀಸನಲ್ಲಿ ಫುಲ್ ಫಿಲ್ ಆಗಿ ಅದು ಟೆಂಪಲ್ ಕೂಡ ಪೂರಾ ಸಬ್ಮರ್ಜ್ ಆಗಿಬಿಡುತ್ತೆ. ಬಟ್ ನಾವು ಹೋಗಿದ್ದು ನವೆಂಬರ್ ಮಂತಲ್ಲಿ. ಸೊ ಈಗ ನೋಡಿ ನೀರು ಯಾವ ರೀತಿಯಾಗಿತ್ತು ಅಂದರೆ ಇವನ್ ಚಿಕ್ಕ ಮಕ್ಕಳು ಕೂಡ ಹೋಗಿ ಆಟ ಆಡ್ಬೋದು. ಅಂದರೆ ಅಷ್ಟು ಒಂದು 6 ಇಂಚ್ ಡೆಪ್ತ್ವರೆಗೂ ನೀರಿತ್ತು ಫ್ರೆಂಡ್ಸ್. ನೀರು ಫ್ಲೋವಿಂಗ್ ಇತ್ತು. ಮತ್ತು ಅಲ್ಲಿ ಅದೇ ನೀರಲ್ಲಿ ಸ್ವಲ್ಪ ಅದರದ್ದು ಪ್ರೆಷರನ್ನು ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ವೇವ್ ಪ್ರೆಷರನ್ನು ನಡಕ್ಕೆ ನಡಕ್ಕೆ ದೊಡ್ಡ ದೊಡ್ಡ ಒಂದು ರಾಕ್ಸ್ ಥರ ಹಾಕಿದ್ರು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ಅಂದರೆ ನಿಮಗೆ ಫುಲ್ ನೇಚರನ್ನು ನೀವು ಎಂಜಾಯ್ ಮಾಡ್ಬೋದು friends. Just half an to 1 hour ಒಳಗೆ ನೀವು ಬೆಳಗಾಂ ಟು ಈ ಪ್ಲೇಸ್ ಹಬ್ಬನಟ್ಟಿ ಪ್ಲೇಸಿಗೆ ಹೋಗು ರೀಚ್ ಆಗ್ಬೋದು ಫ್ರೆಂಡ್ಸ್. ಅಂದರೆ ಜಾಂಬೋಟಿ ರೂಟಲ್ಲಿ ಇದೆ ಫ್ರೆಂಡ್ಸ್. ಇದು ಚೋರ್ಲಾ ರೂಟ್ ಇದೆಯಲ್ಲ, ಆ ರೂಟಿಂದ ಹಿಡ್ಕೊಂಡು ಹೋಗೋದು. ಮತ್ತು ಇಲ್ಲೇ ಮೇಲ್ಗಡೆ ಒಂದು ಈ ರೀತಿ ಸೇತುವೆ, ಅದ್ರ ಮೇಲೆ ಹೋದರೆ ಅಲ್ಲೊಂದು ಸಣ್ಣ ಒಂದು ಹೋಟೆಲ್ ರೀತಿಯಲ್ಲಿದೆ. ಅಲ್ಲಿ ಅಂದರೆ ನಿಮಗೆ ಅಂತ ಶುಗರ್ ಕೇನ್ ಜ್ಯೂಸ್ ಮತ್ತು ಏನು ಫ್ರೂಟ್ಸ್ ಎಲ್ಲ ತಿನ್ಬೋದು, ಸ್ನ್ಯಾಕ್ಸ್ ಥರ ಸಿಗುತ್ತೆ. ಮತ್ತು ಇಲ್ಲಿ ಒಂದು ಶಿವನ ಟೆಂಪಲ್ ಇತ್ತು. ಮತ್ತು ನಾವು ನದಿಯಲ್ಲಿ ಹೋಗಿ ಸ್ವಲ್ಪ ನಮ್ಮದು ಸೆಲ್ಫೀಸನ್ನು ಕ್ಲಿಕ್ ಮಾಡ್ಕೊಂಡ್ವಿ. ಸೊ ಟೆಂಪಲ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ಪ್ಲೇಸನ್ನು ಬೆಸ್ಟ್ ಆಗಿದೆ ವಿಸಿಟ್ ಮಾಡಲಿಕ್ಕೆ. ಮತ್ತು ಶಾರ್ಟ್ ಪಿಕ್ನಿಕ್ ರೀತಿಯಲ್ಲಿ ನೀವು ಬಂದು ಹೋಗ್ಬೋದು. ಬೇಕಾದ್ರೆ ನೀವು ಇಲ್ಲಿ ಕುಕ್ಕಿಂಗ್ ಕೂಡ ನೋಡಿ, ಇಲ್ಲಿ ರಿವರ್ ಕಡೆ ಆ ಬ್ಯಾಂಕ್ಸ್ ಏನಿದಾವಲ್ಲ ಅಲ್ಲಿ ಸೈಡಲ್ಲಿ ಏನು ಕುಕ್ಕಿಂಗ್ ಕೂಡ ಮಾಡ್ಕೊಂಡು ನೀವು ಅಲ್ಲಿ ಲಂಚ್ ಪ್ರಿಪೇರ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ಬೋದು. ನೋಡಿ ಇವಾಗ ಈ ರೀತಿಯಾಗಿ ಹೆಂಗಿದೆ ನೋಡಿ, ಒಂಥರ ನಿಸರ್ಗದ ಮಧ್ಯದಲ್ಲಿ ಈ ಟೆಂಪಲ್ ಇದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ friends. Thank you for watching my video friends.